ಇವತ್ತು ಮೂವತ್ತು ಒಂದು ಡಿಸೆಂಬರ್ ಇದೆ. ನಗರದಲ್ಲಿ ಎಲ್ಲ ಕಡೆ ಸೆಲೆಬ್ರೇಷನ್ ಮೋಡ್ನಲ್ಲಿ ಜನ ಇರ್ತಾರೆ. ಅವರ ಸುರಕ್ಷತೆಗಾಗಿ ನಾವು ಸಾಕಷ್ಟು ಆ, ಮುಂಜಾಗ್ರತಾ ಕ್ರಮವನ್ನು ತಗೊಂಡಿದ್ದೀವಿ. ಕಾನ್ಸ್ಟೇಬಲಿಂದ ಕಮಿಷನರ್ವರೆಗೆ ಎಲ್ಲ ಸಿಬ್ಬಂದಿ ಮತ್ತು ಅಧಿಕಾರಿ ಸಾವಿರಕ್ಕಿಂತ ಜಾಸ್ತಿ ನಾವು ಡಿಪ್ಲಾಯ್ ಮಾಡಿದ್ದೀವಿ. ಇವರು hand held metal detector, alco breath analyser ಮತ್ತು ನಾರ್ಕೋಟಿಕ್ಸ್ ಕಿಟ್ ಬಳಸ್ತಾರೆ, ಚೆಕಿಂಗ್ ಮಾಡ್ತಾರೆ. ಆಲ್ಕೋಹಾಲ್ ಇನ್ಫ್ಲೂಯೆನ್ಸ್ನಲ್ಲಿ ಯಾರು ಡ್ರೈವಿಂಗ್ ಮಾಡಿದರೆ ಅವರ ಮೇಲೆ ನಾವು ಕ್ರಮ ತಗೊಳ್ತೀವಿ. ಈಗಾಗಲೇ ಒಂದು ವಾರದಲ್ಲಿ ನಾವು ನೂರ ಅರವತ್ತಾರು ಕೇಸಸ್ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ದು ಮಾಡಿದ್ದೀವಿ. ವಿದೌಟ್ ಹೆಲ್ಮೆಟ್ ಕೂಡ ನಾವು ಕೇಸಸ್ ಹಾಕ್ತಾಯಿದ್ದೀವಿ. ಚಾಕು ಆ ಥರ ವೆಪನ್ ತೊಗೊಂಡು ತಿರುಗಾಡಿದರೆ ಕೂಡ ನಾವು ಅವ್ರ ಮೇಲೆ ಕೇಸಸ್ ಮಾಡ್ತೀವಿ. ಬಾರ್ ಮತ್ತು ಮಾಲ್ ಇಲ್ಲಿ ಎಲ್ಲ ಕಡೆ ಆ, ನಾವು ಅವರ ಜೊತೆಗೆ ಮೀಟಿಂಗ್ ಮಾಡಿದ್ದೀವಿ. ಮೈನರ್ಸ್ಗೆ ಆಲ್ಕೋಹಾಲ್ ಕೊಡಬಾರ್ದು, ಮೈನರ್ಸ್ಗೆ ರೂಮ್ ಕೊಡಬಾರ್ದು, ಆ ಸೂಚನೆ ಕೊಟ್ಟಿದ್ದೀವಿ. ಫೈರ್ ವರ್ಕ್ಸ್ ಅವರು ಬಳಸ್ತಾ ಇದ್ದರೆ ಫೈರ್ ಎಕ್ಸ್ಟಿಂಗ್ವಿಷರ್ ಆಗಲಿ, ನೀರಾಗಲಿ, ಆ ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ಅವರು ತಗೋಬೇಕು. ವುಮನ್ ಸೇಫ್ಟಿ ನಮ್ಮದು ಟಾಪ್ ಪ್ರಯಾರಿಟಿ ಇದೆ. ಆ, ನಮ್ಮ ವುಮನ್ ಸ್ಟಾಫ್ ಎಲ್ಲರಿಗೆ ನಾವು ಬಂದೋಬಸ್ತ್ಗೋಸ್ಕರ ಡ್ರಾ ಮಾಡ್ತಾ ಇದ್ದೀವಿ. ಎಲ್ಲ ಕ್ರೌಡೆಡ್ ಜಾಗೆಗಳಲ್ಲಿ ನಮ್ಮ ವುಮನ್ ಸ್ಟಾಫ್ ಇರ್ತಾರೆ. ಆ, ಯಾರು ನಮ್ಮ ಸಾರ್ವಜನಿಕರೇ ಎಲ್ಲೂ ಏನು ತೊಂದರೆ ಇದ್ದರೆ ದಯವಿಟ್ಟು ಸಮೀಪಲ್ಲಿ ಇರುವ ಪೊಲೀಸರಿಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ಒನ್ ಒನ್ ಟೂಗೆ ಕರೆ ಮಾಡಿ. ಮೂರು ನಾಲ್ಕು ನಿಮಿಷದಲ್ಲಿ ನಮ್ಮ ಸಿಬ್ಬಂದಿ ನಿಮ್ಮ ಸಹಾಯಕ್ಕೆ ಬರ್ತಾರೆ. ಒಟ್ಟಾರೆ ರೆಸ್ಪಾನ್ಸಿಬಿಲಿಟಿ ಜೊತೆಗೆ ಈ ಹೊಸ ವರ್ಷವನ್ನು ಆ, ಸ್ವಾಗತ ಮಾಡೋಣ. ನಿಮ್ಗೆಲ್ಲರಿಗೆ ಹೊಸ ವರ್ಷದ ಶುಭಾಶಯಗಳು. ಒಂದು ಸಾವಿರಕ್ಕಿಂತ ಮೇಲ್ಪಟ್ಟು.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.